ಅಲ್ಲ, ಅವ್ರು ಏನ್ ಹೇಳ್ತಾ ಇದಾರೆ ಕೇಳಿ ಕೇಳಿ.
ಏರ್ಪೋರ್ಟ್ ಯಾರ್ ಕಂಟ್ರೋಲ್?
ನಮ್ ಕಂಟ್ರೋಲ್ ಆಯ್ತಾ ಅದು?
ಪ್ರೋಟೋಕಾಲ್ ಕೊಡೋದು ಯಾರ ಕಂಟ್ರೋಲ್?
ನಿಮ್ಮವರೇ ತಾನೇ ಇರೋದು.
ಅಲ್ಲ, ಪ್ರೋಟೋಕಾಲ್
10 ವರ್ಷದಿಂದ ಏನ್ ಮಾಡ್ತಿದ್ರು?
ಒಂದ್ ನಿಮಿಷ
ಗೆಣಸ್ಕೆತ್ತಿದ್ರ ನಿಮ್ಮವರೆಲ್ಲ?
ಒಂದ್ ನಿಮಿಷ.
ಅಲ್ಲ,
ಯಾಕೆ ನಿಮ್ಮವರೇ ಇಂಡೈರೆಕ್ಟ್ ಯಾಕೆ ಸಪೋರ್ಟ್ ಮಾಡಿರ್ಬಾರ್ದು?
ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಅಲ್ಲ,
ಎಲ್ಲ ನಿಮ್ಮೇಲಿರೋ ತಪ್ಪನ್ನ ನಮ್ಮ ಮೇಲೆ
ಅಲ್ಲ ರೀ, ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಯಾಕ್ ಈಗ ಡ್ರಗ್ಸ್ ಎಲ್ಲಿಂದ ಬರ್ತದೆ?
ಕರ್ನಾಟಕ ಅಲ್ಲ, ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಡ್ರಗ್ಸ್ಗಳು ಸೀಸ್ ಮಾಡ್ತಾರೆ, ಎಲ್ಲಿಂದ ಬರ್ತದೆ ಡ್ರಗ್ಸ್? ಯಾರ್ ಕಂಟ್ರೋಲ್ ಡ್ರಗ್ಸ್?
ಪ್ರೋಟೋಕಾಲ್ ಕರ್ಕೊಂಬರೋರು ಯಾರಿದ್ರು?
ಯಾರ್ ಕಂಟ್ರೋಲ್? ಎಲ್ಲ ನಿಮ್ದೇ ಅಲ್ವೇನ್ರಿ?
ಪ್ರೋಟೋಕಾಲ್
18 ಇಂಚಿನ ಪ್ರಧಾನಮಂತ್ರಿ ಮಡಿಕೊಂಡು ನೀವ್ ಈ ಮಾತಾಡಬಾರ್ದು.
ಅವರಿಗೂ ಕೂಡ ಅವಕಾಶ ಕೊಟ್ಬಿಡಿ.
58 ಇಂಚು
ಈಗ 69 ಅಲ್ಲಿ ಚರ್ಚೆ ಆಗ್ತಾ ಇದೆ, ನೀವು ಮಾತಾಡಿ.
ಎಲ್ಲ ನಿಮ್ ತಪ್ಪನ್ನು ತೆಗೆದು ಪ್ರಯತ್ನ ಸುನೀಲ್ ಅಣ್ಣ ಮಾಡಬೇಡ.
ನೀವು ಮಾತಾಡ್ರಿ.
ಆಮೇಲೆ ಸುನೀಲ್ ಅಣ್ಣ ಭಾಷಣ ಎಲ್ಲ
ನೀವು ಮಾತಾಡಿ.
ಅಲ್ಲ.
ರಾಜಕೀಯ ಭಾಷಣ, ಸಾಮಾಜಿಕ ಕಳಕಳಿ ಇಲ್ಲ.
ಸಮರ್ಥನೆ ಮಾಡ್ತಾರೆ.
ಬರ್ಲಿಲ್ಲ, ವಿಷಯಕ್ಕೆ ಬರ್ಲಿಲ್ಲ.
ನಿಜವಾಗ್ಲೂ ನಿಮ್ಮ ಭಾಷಣ ರಾಜಕೀಯ ಭಾಷಣ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷರೇ, ಗೋಲ್ಡ್ ಸ್ಮಗ್ಲಿಂಗ್ ತಕ್ಷಣನೇ ಬಾಲಣ್ಣ ಯಾಕೆ ಇಷ್ಟು
ನೀವು ಏನಾದ್ರು ಮಾಡಿ ಈ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ಅಷ್ಟು ಬಿಟ್ರೆ ಇದರಲ್ಲಿ ಸಾಮಾಜಿಕ ಕಳಕಳಿ ಇಲ್ಲ.
ನಾನ್ ಬಾಲ, ನಾನ್ ನಿಮ್ ಬಗ್ಗೆ ಹೇಳಲೇ ಇಲ್ಲ. ನಾನು
ಮಾತಾಡಿ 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 ಸುನಿಲ್ ಅಣ್ಣ.
ನಾನು ಹೇಳಲಿಲ್ಲ, ನಾನು ಸರ್ಕಾರದಲ್ಲಿ ಹೇಳಿದ್ದೀನಿ, ನಾನು ಹೇಳೇ ಇಲ್ಲ.
ಇಲ್ಲಿ ಮಾತಾಡಿದ್ರೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ ನೋಡಿ, ಪ್ರೆಸ್ ಅಲ್ಲಿ ನೋಡಿ.
ಬಾಲಣ್ಣ, 69 ಅಲ್ಲಿ ಇದಕ್ಕೆ ಬಂದಿದೆ, ನೀವು ಮಾತಾಡಿ, ಏನ್ ತೊಂದರೆ ಇಲ್ಲ. ಆದ್ರೆ ನಾನು ಮಾತಾಡಿದಕ್ಕೆ ಉತ್ತರ ಕೊಡೋದ್ ಬೇಡ. ನೀವು 69 ಭಾಗವಹಿಸಿ, 69 ಮಾತಾಡಿದ ನಂತರ ಭಾಗವಹಿಸಬಹುದು. ಅದ್ಬಿಟ್ಟು ಸುಮ್ ಸುಮ್ನೆ ಎದ್ದೆದ್ ಮಾತಾಡಿದ್ರೆ ಏನಂತ ಅಂತ ಅನ್ಸಲ್ಲ.
ನೀವು ಹೇಳಿ.
ನಾನೇನ್ ಹೇಳೇ ಇಲ್ಲ, ನೀವ್ ಯಾಕೆ ಸುಮ್ನೆ 69 ಕನ್ವರ್ಟ್ ಆದ ನಂತರ ಯಾರು ಬೇಕಾದ್ರೆ ಮಾತಾಡ್ಬೋದು. ನೀವು ನನ್ನ ಮಾತಿಗೆ ಉತ್ತರ ಕೊಡುವಂತ ಅಗತ್ಯ ಇಲ್ಲ, ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಸರ್, ಒಂದೇ ನಿಮಿಷ. ನನಗೆ ಯಾಕೋ ನೋಡ್ತಾ ಇದ್ರೆ ಈಗ ನೀನು ಏನು ಹೇಳಿದ್ದು ಗೋಲ್ಡ್ ಅಂತ ಹೇಳಿದ ತಕ್ಷಣನೇ ಬಹಳಷ್ಟು ಜನಕ್ಕೆ ಹಿಂದೆ ಕೂತಿರೋರ್ಗೆಲ್ಲ ಖುಷಿ ಆಗೋಯ್ತಾನೋ ಅನ್ಸ್ತೈತೆ. ಅಲ್ಲಲ್ಲ, ಯಾವಾಗ ನಾವು ಮುಂದೆ ಬಂದ್ಬಿಡ್ತೀರೋ ಅಂತಾನೆ, ಬೇಗ ನಾವು ಮುಂದಿನ ಸೀಟಿಗೆ ಬರ್ಬೋದು ಅಂತ, ಖಾಲಿ ಆದ್ರೆ ಒಂದಿಬ್ಬರು ಮೂವರು ಬೇಗ ಮುಂದಿನ ಸೀಟಿಗೆ ಬರ್ಬೋದು ಅಂತೇಳಿ ನಗ್ತಾ ಇದಾರೆ.
ಅಲ್ಲೂ ಗೋಲ್ಡ್ ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ.
ಆ ತರ
ಅಶೋಕಣ್ಣ,
ಯಾರು
ಅಶೋಕಣ್ಣ,
ಆಪಾದನೆ ಮಾಡ್ತಾ ಇದ್ದೀರಿ. ನಾವು ಯಾರೋ ಸರ್ಕಾರದಲ್ಲಿ ಇಬ್ಬರು ಮಂತ್ರಿಗಳಿದ್ದಾರೆ, ಇಬ್ಬರು ಆದ್ರೆ ಒಬ್ರು ಕೂಡ ಕಾಂಗ್ರೆಸ್ ಅವರು ಒಬ್ರು ಕೂಡ ಸಹಾಯಕ್ಕೆ ಬಂದೇ ಇಲ್ಲ, ಒಬ್ರು ಸಹಾಯಕ್ಕೆ ಬಂದೇ ಇಲ್ಲ.
ಅಲ್ಲಿ ಬಹಳ ಜನ ನಿಮ್ಮ ಮೇಲೆ ಕಣ್ಣಿಟ್ಟವ್ರು, ಹುಷಾರಾಗಿರಿ. ಇಲ್ಲ ಇಲ್ಲ,
ಯಾಕೆ ಬಂದಿಲ್ಲ?
ಅಶೋಕಣ್ಣ, ಟಾರ್ಗೆಟ್ ಮಾಡ್ತಾ ಇರೋದು ಮೋದಿ ಅವ್ರನ್ನ,
ಯಾಕೆ ಬಂದಿಲ್ಲ? ಇಬ್ರು ಇದಾರಲ್ಲ ಬಾಲಕೃಷ್ಣ, ಯಾವಾಗ ಬಾಲಕೃಷ್ಣ ಹೇಳ್ತಾನೆ ನಾನು ಮಂತ್ರಿ ಹಾಗೆ ಆಗ್ತೀನಿ ಸರಿ ಹಾಗೆ ಆಗ್ತೀನಿ ಅಂತ. ಇನ್ನ ನಮ್ಮ ಮಂಡ್ಯ ಕಾದ್ಕೊಂಡು ಕೂತಿದ್ದಾರೆ.
ಅಶೋಕಣ್ಣ, ನಾನು MLA ಆದಾಗ ನೀನು MLA ನೀನ್ ಎಲ್ಲ ಆಗೋದ್ರೆ ನಾನು ಏನು ಖುಷಿ ಪಡು ಒಂಚೂರು ಮುಂದೆ
ಸಮಾಜ ಕಲ್ಯಾಣ ಖಾಲಿ ಆಗ್ತೈತಾ ಅಂತ ಕಾಯ್ತಾ ಇದ್ದಾರೆ. ನನಗಿರುವಂತ ಮಾಹಿತಿ ಇಲ್ಲ, ಒಂದೇ ನಿಮಿಷ. ನನಗಿರುವಂತ ಮಾಹಿತಿ ಯಾರು ಹಿಡ್ಕೊಳ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ ಅಂತ.
ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ ಅಲ್ಲಿ.
ಅಶೋಕಣ್ಣ,
ಯಾರು ಹಿಡ್ಕೊಳ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ.
ಅಲ್ಲ, ಯಾಕೆ? ಅಲ್ಲ, ಬಾಲಕೃಷ್ಣ ಪರ
ಮೆಸೇಜ್ ಕೊಟ್ಟಿರೋರು ಕಾಂಗ್ರೆಸ್ ಅವರೇ, ಸಿಕ್ಕಾಕೊಂಡಿರೋರು ಕಾಂಗ್ರೆಸ್ ಅವರೇ.
ಅಲ್ಲ, ಬಾಲಕೃಷ್ಣ
ಯಾರು ಅಂತ ಅವಾಗ ಮಾಧ್ಯಮದಲ್ಲೆಲ್ಲ.
ಅಲ್ಲ, ಯಾಕೋ ಬಾಲಕೃಷ್ಣ ಪರ ಬಹಳ ವಹಿಸ್ತಾ ಇದ್ರಿ, ಯಾಕಂತ ಗೊತ್ತಾಗ್ಲಿಲ್ಲ. ಸುನಿಲ್ ಕುಮಾರ್ ಮಾತಾಡಿ.
ಸರ್, ಈಗ ಯತ್ನಾಳ್ ಅವರು ಹೇಳಿದ್ರು ಸದನದಲ್ಲಿ ಹೇಳ್ತೀನಿ ಅಂತ, 3 ದಿವಸದಿಂದ ಕಾಯ್ತಾ ಇದೀವಿ.
ಇಲ್ಲ ಇಲ್ಲ, ಏ, ಪ್ರಿಯಾಂಕಾ. ಪ್ರಿಯಾಂಕಾ.
ಹೇಳ್ಬಿಡಿ, ಏ ಇಲ್ಲನ ಹೇಳಿ, ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲನ ಹೇಳಿ, ಗಾಳಿನಲ್ಲಿ ಇನ್ನೆಷ್ಟು ವರ್ಷ ಅಂತ ಗುಂಡಾರಿಸ್ತೀರಾ ನೀವು? ಇಲ್ಲಿ ಬಂದು ಹೇಳಿ, ಸಾಕ್ಷಿ ಸಮೇತ ಹೇಳಿ.
ಹಂಗಾರೆ ಅಲ್ಲ, ದಿನ ಪತ್ರಿಕೆಯಲ್ಲಿ ಬರ್ತಾ ಇದೆಯಲ್ಲ, ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಅವ್ರನ್ನೇ ಕೇಳಿಲ್ಲ ನೀವು.
ಒಬ್ರಿದಾರ, ಮೂರಿದಾರ, ನಾಲ್ಕಿದಾರ, ಕೇಂದ್ರ ಸಚಿವರಿದಾರ, ಕೇಂದ್ರ ಸಚಿವರಿದಾರ, ಅವ್ರು ಹೇಳ್ದಂಗೆ ಕಸ್ಟಮ್ ಆಫೀಸರ್ಸ್ ಜೊತೆ ಯಾರ್ಯಾರು ಶಾಮೀಲಿದ್ದಾರೆ ಎಲ್ಲ ಗೊತ್ತಾಗ್ಲಿ.
ಯಾಕ್ರಿ ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀರಾ? ಯಾಕೆ ಟಿವಿನಲ್ಲಿ ಹಾಕ್ತಾ ಇದ್ದೀರಾ?
ಪ್ರೋಟೋಕಾಲ್ ಆಯ್ತಾ, ಕಸ್ಟಮ್ಸ್ ನಲ್ಲಿ ಆಯ್ತಾ, ಅಲ್ಲ ಆಯ್ತಾ?
ಒಂದಿನ ಕೇಳಿದ್ದೀರಾ ನೀವು? ಒಂದಿನ.
ಖರ್ಗೆ.